ಇಲ್ಲಿ ನೆರೆದಂತ ಸಾಮಾನ್ಯ ಜನಗಳು ಕೂಡ ನಾವು ತಲೆ ತಗ್ಗಿಸಿ ನತಮಸ್ತಕರಾಗುವಂತ ಆದೇಶ. ಏನ್ ಹೇಳ್ತಾರೆ? Soujanya ಪರ ಮೈಶೆಟ್ಟಿ ತಿಮರೋಡಿ ಹೋರಾಟ ಮಾಡುವಾಗೆ ಇಲ್ಲ. ಹಾಗಾದ್ರೆ ಧರ್ಮಸ್ಥಳದ ಕಾಮಂದರುಗಳು ಅತ್ಯಾಚಾರ ಮಾಡ್ತಾನೆ ಇರೋದು, ಪೊಲೀಸ್ ಇಲಾಖೆ ಝೀರೋ ಕೋರ್ಟ್ ಆಗ್ತಾನೆ ಇರೋದು, ಐ ವಿಟ್ನೆಸ್ ಗಳನ್ನೆಲ್ಲ ಕೊಲೆ ಮಾಡಿ ಆತ್ಮಹತ್ಯೆ ಅಂತ ಹೇಳಿ ದಾಖಲೆ ಮಾಡ್ತಾನೆ ಇರುವುದು. ಹಾಗಾದ್ರೆ ಈ ದೇಶದಲ್ಲಿ ಸ್ವಾತಂತ್ರ್ಯ ಇದೆಯಾ? ಒಬ್ಬ ಕಾಮಂದ ಇಷ್ಟು ಅತ್ಯಾಚಾರ ಮಾಡ್ತಾನೆ, ಇಷ್ಟು ಬಡ್ಡಿ ದಂಧ ಮಾಡ್ತಾನೆ, ಇಷ್ಟು ದೇವಸ್ಥಾನವನ್ನು ಒಳಗೆ ಹಾಕಿದ್ದಾನೆ, ಅವನ ಕಾಲ ಬುಡದಲ್ಲಿ ನತಮಸ್ತಕರಾಗಿ ಸಾಯ್ತಿದ್ರಲ್ಲ ಹಿಂದೂಗಳೇ, ನಿಮ್ಗೆ ನಮ್ಮ ಶಾಪ ಅಂತ ಹೇಳಿದ್ರೆ ಈ ಹಿಂದೂ ಸಮಾಜ. ಇವತ್ತು ಧರ್ಮಸ್ಥಳದಲ್ಲಿ ನಡೆದಂತ ಎಲ್ಲಾ ಅತ್ಯಾಚಾರಗಳು ಅಪ್ರೂಪ್ತ ಹೆಣ್ಣು ಮಕ್ಕಳ ಅತ್ಯಾಚಾರ, ಕೊಲೆ, ಬೀಭತ್ಸವಾದಂತ ಘಟನೆಗಳು, ಅಲ್ಲಿ ಸಿಕ್ಕಿದಂತ ಎಲ್ಲ ಅಪ್ರೂಪ್ತ ಹೆಣ್ಣು ಮಕ್ಕಳ ಯಾವುದೇ ಒಳ ಉಡುಪುಗಳು ಸಿಗ್ಲಿಲ್ಲ ಇಷ್ಟ ತನಕ. ಈ ರಾಜ್ಯದ ರಾಜಕೀಯ ವ್ಯಕ್ತಿಗಳು, ಈ ದೇಶದ ಕಾನೂನು, ಈ ದೇಶದ ಕಾರ್ಯಾಂಗದ ವ್ಯವಸ್ಥೆ ಇದನ್ನು ತಿಳ್ಕೊಳ್ಬೇಕು. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಮಾಡು ಇಲ್ಲವೇ ಮಡಿ ಹೋರಾಟ ನಮ್ದು. ಮುಂದಿನ ದಿನಗಳಲ್ಲಿ ಯಾರ್ಯಾರು ಅತ್ಯಾಚಾರಿಗಳಿದ್ದಾರೋ ನಿಮ್ಮ ತಿಥಿಗೆ ಹಣಿ ಹಾಕಿದ್ದೇವೆ ನಾವು. ಈ ಎಚ್ಚರ ಇದೆ ನಿಮ್ಗೆ. ಎಷ್ಟು ಜನ ಈ ಅತ್ಯಾಚಾರಿಗಳ ಜೊತೆ ಸೇರಿದ್ದಾರೆ ಇವತ್ತು ಎಲ್ಲಿದ್ದಾರೆ? ಆ ಅಣ್ಣಪ್ಪ ಮಂಜುನಾಥ ಯಾರನ್ನ ಬಿಟ್ಟಿದ್ದ? ಯಾರನ್ನು ಬಿಡ್ಲಿಲ್ಲ ಇಷ್ಟ ತನಕ. ನಾವು ಕೈ ಕಟ್ಟಿ ಕೂತಿಲ್ಲ. ಒಂದು ವೇಳೆ Soujanya ಅನ್ನುವಂತ ಮಾತೆಗೆ ನ್ಯಾಯವನ್ನು ಕೊಡಿಸ್ಬೇಕಿದ್ರೆ ನಮ್ಮಂತ ನಮ್ಮೊಟ್ಟಿಗೆ ಅಂತ ಸಾವಿರ ಸಾವಿರ ಕಾರ್ಯಕರ್ತರಿದ್ದಾರೆ. ಒಂದು ಚಿಟಿಕೆ ಹೊಡೆದು ಮುಗಿಯುವ ಹೊತ್ತಿಗೆ ಆಗ್ಲೇ ಅದಕ್ಕಿಂತ ಮೊದಲೇ ಅತ್ಯಾಚಾರಿಗಳು ನಾಶ ಆಗ್ತಾರೆ. ಅಂತ ಜನಗಳು ನಮ್ಮ ನಮ್ಮ ತೀರ್ಮಾನಗಳು ಏನು? ಆ ಧರ್ಮ ಕೊಡ್ಬೇಕು, ಆ ಸತ್ಯ ಕೊಡ್ಬೇಕು, ಆ ನ್ಯಾಯ ಕೊಡ್ಬೇಕು. ಎಲ್ಲ ಕೆಲಸವನ್ನು ನಾವೇ ಮಾಡುವುದಾದ್ರೆ ನಾವು ನಂಬಿದಂತ ಶಕ್ತಿಗಳೇ ಬೇಕ ನಮ್ಗೆ ಅಣ್ಣಪ್ಪ ಸ್ವಾಮಿ, ಬೇಕ ಮಂಜುನಾಥ ಸ್ವಾಮಿ, ಬೇಕ ಈ ಭಾರತ ಮಾತೆ ನಮ್ಗೆ. ನಾವೇ ಎಲ್ಲವನ್ನು ಮೈ ಮೇಲೆ ಹೇಳ್ಕೊಂಡು ಮಾಡುವುದಾದ್ರೆ ಎಲ್ಲ ಮುಗೀತು, ಮುಗೀತ, ಅಯ್ಯೋ ಮುಗ್ದಿದಪ್ಪ ನಮ್ದು, ನಮ್ದೆಲ್ಲ ತಾಕತ್ತುಗಳು ಮುಗ್ದಿದೆ, ನಮ್ದು ಹೋರಾಟ ಮುಗ್ದಿದೆ, ಸರಿ. ಮುಂದೆ ಮಾರಿ ಹಬ್ಬ ಕಾದಿದೆ ನಿಮ್ಗೆ. ಏನು ಅತ್ಯಾಚಾರಿ ಕಾಮಂದ ಇದ್ದಾನೋ ನಿಮ್ಮ ಎಲ್ಲರ ಅಟ್ಟಹಾಸಗಳು ಮುಗ್ದಿದೆ. ಇದು ತಿಳ್ಕೊಳ್ಳಿ. ಈ ಕಾಮಂದರುಗಳು ಇದನ್ನು ತಿಳ್ಕೊಳ್ಬೇಕು ಫಸ್ಟಿಗೆ. ನಾನು ಹೇಳುವಂತದ್ದು, ಹಾಳು ಕುಡುವಂತ ನಮ್ಮಂತ ಮಕ್ಕಳೇ ಬದುಕುದಿಲ್ಲ, ವಿಷ ಕುಡಿಯುವಂತ ಈ ಪಾಪಿ ಅತ್ಯಾಚಾರಿಗಳು ಬದುಕಲಿಕ್ಕೆ. ಇದು ನಮ್ಮ ತಪ್ಪುಗಳಲ್ಲ. ಒಂದು ಹೋರಾಟ ಒಂದು ದಿವಸ ಮಾಡಬಹುದು, ಎರಡು ದಿವಸ ಮಾಡಬಹುದು, ಮೂರು ದಿವಸ ಮಾಡಬಹುದು, ನೂರು ದಿವಸ ಮಾಡಬಹುದು. ಇದು ಹನ್ನೆರಡು ವರ್ಷದ ವರ್ಷದಿಂದ ನಿರಂತರವಾಗಿ ನಾವು ಹೋರಾಟವನ್ನು ಮಾಡಿದ್ದೇವೆ. ಇದೊಂದು ಇತಿಹಾಸವನ್ನು ಸೃಷ್ಟಿ ಮಾಡುವಂತಹ ಹೋರಾಟ ಇದು. ಸ್ವತಂತ್ರ ಭಾರತದಲ್ಲಿ ಇಂತಹ ಹೋರಾಟ ಯಾವ ದೇಶದಲ್ಲಿ ಕೂಡ ನಡೆದಿಲ್ಲ. ನಾಚಿಕೆ ಆಗ್ತದೆ.
ನಮ್ಗೆ ಸ್ವತಂತ್ರ ಸಿಕ್ಕಿದೆ ಈ ದೇಶದಲ್ಲಿ ಹೇಳಲಿಕ್ಕೆ ನಾಚಿಕೆ. ಇವತ್ತು ಆ ಒಂದು ಏನು ಕರಾಳ ಇತಿಹಾಸ ಧರ್ಮಸ್ಥಳದಲ್ಲಿ ನಡೀತದೆ ಅಂತ ಹೇಳಿದ್ರೆ ಮೀಟರ್ ಬಡ್ಡಿ ದಂಧೆ. ಅದರ ಹಿಂದ್ಗಡೆ ಹೋಗಿ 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 ನೋಡುವಾಗ ನಮ್ಗೆ ಕಂಡದ್ದು ಇಡೀ ಸನಾತನ ಹಿಂದೂ ಧರ್ಮದ ದೇವಸ್ಥಾನವನ್ನು ಡಾಕ್ಯುಮೆಂಟ್ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಮಂಜುನಾಥ ದೇವರ ಹೆಸರಿಲ್ಲ ಇದ್ದಂತಹ ಜಾಗವನ್ನು, ಆರ್ ಟಿ ಸಿಯನ್ನು, ಪಾಣಿಪತ್ರವನ್ನು ಹೆಸರಿಗೆ ಮಾಡಿಕೊಂಡದ್ದು. ಒಂದು ಎರಡ ಇದನ್ನ ನಾವು ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಹೇಳಿದ್ರೆ ಮೊನ್ನೆ ಮೊನ್ನೆ ತನಕ ಹೇಳ್ತಿದ್ರು ಬೀದಿ ಹೋರಾಟ, ಬೀದಿ ಹೋರಾಟ, ಬೀದಿ ಹೋರಾಟ, ಬೀದಿ ಹೋರಾಟ. ಸರಿ ಸ್ವಾಮಿ, ಬೀದಿ ಹೋರಾಟ, ನಾವು ಭಿಕ್ಷೆಯನ್ನು ಬೇಡ್ತಿದ್ದೇವೆ. ಈ ದೇಶದ ಏನು ಕಾರ್ಯಾಂಗದ ವ್ಯವಸ್ಥೆಗಳಿದ್ದಾವೆ, ಈ ಪಾಪಿಗಳು ಮಾಡಿದಂತ ತಪ್ಪಿಗೆ ನಾವು ಜನಸಾಮಾನ್ಯರು ಇವತ್ತು ಭಿಕ್ಷೆಯನ್ನು ಬೇಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ರಸ್ತೆಯಲ್ಲಿ ಬಿದ್ದು ನ್ಯಾಯವನ್ನು ಕೇಳುವಂತಹ ಒಂದು ವ್ಯವಸ್ಥೆ ನಿರ್ಮಾಣ ಆಗಿದೆ. ಆದ್ರೂ ಯಾರು ಇದನ್ನು ಕೇಳುವಂತವರಿಲ್ಲ, ಇದನ್ನು ಪ್ರಶ್ನೆ ಮಾಡುವಂತವರಿಲ್ಲ. ಇವತ್ತೇನ್ ಹೇಳ್ತಾರೆ? ಮಹೇಶ್ ಶೆಟ್ಟಿ ದುಡ್ಡು ತಕೊಂಡು ಸುಮ್ಮನೆ ಕೂತಿದ್ದಾನೆ, ಡೀಲ್ ಆಗಿದೆ, ಬೀದಿ ಹೋರಾಟ ಅಂತ ಹೇಳ್ತಿದ್ದಂತ ಪಾಪಿಗಳು ಇವತ್ತು ಸುಮ್ನೆ ಏನೋ ಈ ದೇಶದ ಕಾನೂನಿನಲ್ಲಿ ಏನೋ ಒಂದು ಸಣ್ಣ ತೊಡಕಲ್ಲ ಅದು. ನಮ್ಗೇನೋ ಇಷ್ಟೊಂದು ಒಂದಷ್ಟು ಕೇಸುಗಳಿದ್ದ ಸಂದರ್ಭದಲ್ಲಿ ನನ್ನ ಒಂದು ಕೇಸನ್ನು ನನಗೆ ನೋಡ್ಕೊಳ್ಳಿಕ್ಕಾಗ್ಲಿಲ್ಲ. ಅದನ್ನೇ ನೆಪ ಮಾಡಿ ಇಟ್ಕೊಂಡು ಒಂದು ಕೋರ್ಟಿನಿಂದ ಒಂದು ಆದೇಶ ತರ್ತಾರೆ. ಏನ್ ಆದೇಶ ತರ್ತಾರೆ? ಇಲ್ಲಿ ನೆರೆದಂತ ಸಾಮಾನ್ಯ ಜನಗಳು ಕೂಡ ನಾವು ತಲೆ ತಗ್ಗಿಸಿ ನತಮಸ್ತಕರಾಗುವಂತ ಆದೇಶ. ಯಾರು ಬೇಕಾದ್ರೆ ಮಾಡ್ಲಿ. ಏನ್ ಹೇಳ್ತಾರೆ? sowjanya ಪರ ಮಹೇಶ್ ಶೆಟ್ಟಿ ತಿಮರೋಡಿ ಹೋರಾಟ ಮಾಡುವಾಗೆ ಇಲ್ಲ. ಏನ್ ಹೇಳ್ತೀರಿ ಈಗ ನೀವು ಇದಕ್ಕೆ? ಹಾಗಾದ್ರೆ ಧರ್ಮಸ್ಥಳದ ಕಾಮಂದರುಗಳು ಅತ್ಯಾಚಾರ ಮಾಡ್ತಾನೆ ಇರೋದು, ಪೊಲೀಸ್ ಇಲಾಖೆ ಸೀರೋ ಪೋರ್ಟ್ ಆಗ್ತಾನೆ ಇರೋದು, ಐ ವಿಟ್ನೆಸ್ಗಳನ್ನೆಲ್ಲ ಕೊಲೆ ಮಾಡಿ ಆತ್ಮಹತ್ಯೆ ಅಂತ ಹೇಳಿ ದಾಖಲೆ ಮಾಡ್ತಾನೆ ಇರೋದು. ಹಾಗಾದ್ರೆ ಈ ದೇಶದಲ್ಲಿ ಸ್ವಾತಂತ್ರ್ಯ ಇದೆಯಾ? ನಾವೆಲ್ಲ ಈ ದೇಶದ ಪ್ರಜೆಗಳೆಲ್ಲ ನಪುಂಸಕರ. ನಾವೆಲ್ಲ ನಮ್ಗೆ ಯಾರನ್ನು ಪ್ರಶ್ನೆ ಮಾಡುವಂತ ಹಾಗಾದ್ರೆ ತಾಕತ್ತೆ ಇಲ್ಲೋ? ಹಾಗಾದ್ರೆ ಒಬ್ಬ ಮಗನಿಗೂ ಕೂಡ ನಾವೆಲ್ಲ ಸತ್ತಿದ್ದೇವ ನಾವು. ಆ ಮಂಜುನಾಥ ಅಣ್ಣಪ್ಪ ಕೂಡ ನಮ್ಮನ್ನು ಮುಂದಿನ ದಿನಗಳಲ್ಲಿ ಪ್ರಶ್ನೆ ಮಾಡ್ತಾರೆ. ಸನಾತನ ಹಿಂದೂ ಧರ್ಮದಲ್ಲಿ ಮುಕ್ಕೋಟಿ ದೇವತೆಗಳು ನಮ್ಮನ್ನು ಪ್ರಶ್ನೆ ಮಾಡ್ತಾರೆ. ಪಾಪಿಗಳೇ, ನೂರ ನಲ್ವತ್ತು ಕೋಟಿ ಜನ ಇದ್ದೀರಿ ಭಾರತದಲ್ಲಿ. ನೂರ ನಲ್ವತ್ತು ಕೋಟಿಗಿಂತ ಅದಕ್ಕೆ ಅಧಿಕ ಇದ್ದೀರಿ ನೀವು.
ಇಷ್ಟು ಒಂದು ಸಮಾಜದ ಮೇಲೆ ಒಬ್ಬ ಕಾಮಂದ ಇಷ್ಟು ಅತ್ಯಾಚಾರ ಮಾಡ್ತಾನೆ, ಇಷ್ಟು ಬಡ್ಡಿ ದಂಧ ಮಾಡ್ತಾನೆ, ಇಷ್ಟು ದೇವಸ್ಥಾನವನ್ನು ಒಳಗೆ ಹಾಕಿದ್ದಾನೆ, ಅವನ ಕಾಲ್ನ ಬುಡದಲ್ಲಿ ನತಮಸ್ತಕರಾಗಿ ಸಾಯ್ತಿದ್ರಲ್ಲ ಹಿಂದೂಗಳೇ, ನಿಮ್ಗೆ ನಮ್ಮ ಶಾಪ ಅಂತ ಹೇಳಿದ್ರೆ ಈ ಹಿಂದೂ ಸಮಾಜ ಬದುಕ್ತದ? ಬದುಕ್ತದೆ ಈ ಹಿಂದೂ ಸಮಾಜ? ಇದನ್ನು ನಾವೆಲ್ಲ ಒಪ್ತೇವ? ಇದನ್ನು ಒಪ್ತೇವ ನಾವು? ಈ ಮಣ್ಣು ನಮ್ಗೆ ಜನ್ಮವನ್ನು ಕೊಟ್ಟಿದೆ. ಜನ್ಮ ಕೊಟ್ಟ ತಾಯಿ ಭಾರತ ಮಾತೆ. ಇವತ್ತು ಧರ್ಮಸ್ಥಳದಲ್ಲಿ ನಡೆದಂತ ಎಲ್ಲಾ ಅತ್ಯಾಚಾರಗಳು ಅಪ್ರೂಪ್ತ ಹೆಣ್ಣು ಮಕ್ಕಳ ಅತ್ಯಾಚಾರ, ಕೊಲೆ, ಬೀಭತ್ಸವಾದಂತ ಘಟನೆಗಳು, ಅಲ್ಲಿ ಸಿಕ್ಕಿದಂತ ಎಲ್ಲ ಅಪ್ರೂಪ್ತ ಹೆಣ್ಣು ಮಕ್ಕಳ ಯಾವುದೇ ಒಳ ಉಡುಪುಗಳು ಸಿಗ್ಲಿಲ್ಲ ಇಷ್ಟ ತನಕ. ಈ ರಾಜ್ಯದ ರಾಜಕೀಯ ವ್ಯಕ್ತಿಗಳು, ಈ ದೇಶದ ಕಾನೂನು, ಈ ದೇಶದ ಕಾರ್ಯಾಂಗದ ವ್ಯವಸ್ಥೆ ಇದನ್ನು ತಿಳ್ಕೊಳ್ಬೇಕು. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಮಾಡು ಇಲ್ಲವೇ ಮಡಿ ಹೋರಾಟ ನಮ್ದು. ಒಂದು ವೇಳೆ ಈ ದೇಶದ ಕಾನೂನು ಸರಿಯಾದ ಕಾನೂನಿನ ಚೌಕಟ್ಟಿನಲ್ಲಿ ನಮ್ಗೆ ನ್ಯಾಯ ಕೊಡಿಸಲಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ದಂಗೆ ಆಗುವುದಂತೂ ಖಂಡಿತ ನಿಶ್ಚಿತ. ಈ ದೇಶಕ್ಕೆ ಲಕ್ಷಾಂತರ ಹಿರಿಯರು ಬಲಿದಾನ ಆಗಿದ್ದಾರೆ, ಅವರ ರಕ್ತವನ್ನು ಪ್ರಾಣವನ್ನು ತೆತ್ತಿದ್ದಾರೆ. ಬೊಗಳ ಬಿಡ್ತಾರಲ್ಲ ಈ ದೇಶದ ರಾಜಕೀಯ ವ್ಯಕ್ತಿಗಳು, ಹಿಂದೂ ನಾಯಕರುಗಳು, ನಪುಂಸಕರು, ಇವರೆಲ್ಲ ಪಾಪಿಗಳು. ಇವರು ಒಬ್ಬ ಮಗ ಇವತ್ತು ಇಷ್ಟು ಅನ್ಯಾಯ, ಅತ್ಯಾಚಾರ, ಅನಾಚಾರ, ಕೊಲೆ, ಸುಲಿಗೆ, ವಂಚನೆ, ದಗ ಇಷ್ಟು ಆ ಧರ್ಮಸ್ಥಳ ಗ್ರಾಮದಲ್ಲಿ ನಡೀತಿದ್ರೆ ಪ್ರಶ್ನೆ ಮಾಡುವಂತ ಒಬ್ಬ ಹಿಂದೂ ನಾಯಕ ಮುಂದೆ ಬರುವುದಿಲ್ಲ ಅಂತ ಹೇಳಿದ್ರೆ ಇದು ಈ ಮಣ್ಣಿನ ಶಾಪ, ಈ ಮಣ್ಣಿನ ಶಾಪ ಇದು. ಇದಕ್ಕೆ ಉತ್ತರವನ್ನು ನಾವೆಲ್ಲ ಕೊಡಬೇಕು. ಅದಕ್ಕೋಸ್ಕರ ಇವತ್ತು ನಾವು ಸೇರಿದ್ದೇವೆ. ಏನ್ ಹೇಳ್ತಾರೆ? ದುಡ್ಡು ತಕೊಂಡು ಸುಮ್ಮನೆ ಕೂತಿದ್ದೇವೆ. ಮುಂದಿನ ದಿನಗಳಲ್ಲಿ ಯಾರ್ಯಾರು ಅತ್ಯಾಚಾರಿಗಳಿದ್ದಾರೋ ನಿಮ್ಮ ತಿಥಿಗೆ ಹಣಿ ಹಾಕ್ತಿದ್ದೇವೆ ನಾವು, ನಿಮ್ಮ ತಿಥಿಗೆ ಹಣಿ ಹಣಿ ಹಾಕ್ತಿದ್ದೇವೆ ನಾವು. ಈ ಎಚ್ಚರ ಇರ್ಲಿ ನಿಮ್ಗೆ. ಇವತ್ತು ಹೇಳುವಂಥದ್ದು ನಾವು, ಕೇಳುವಂಥದ್ದು ನಾವು, ಬರೆಯುವಂಥದ್ದು ಯಾವ ಯಾವ ಶಬ್ದಗಳು, ಎಷ್ಟು ಜನ ಈ ಅತ್ಯಾಚಾರಿಗಳ ಜೊತೆ ಸೇರಿದ್ದಾರೆ. ಇವತ್ತು ಎಲ್ಲಿದ್ದಾರೆ ಸ್ವಾಮಿ? ಆ ಅಣ್ಣಪ್ಪ ಮಂಜುನಾಥ ಯಾರನ್ನಾದ್ರೂ ಬಿಟ್ಟಿದ್ದಾರೆ? ಯಾರನ್ನು ಬಿಡ್ಲಿಲ್ಲ ಇಷ್ಟ ತನಕ. ನಮ್ಮ ಹೋರಾಟ ಹೇಗೆ ಆಗ್ಬೇಕು ಯೋಚನೆ ಮಾಡಿದ್ದೇವೆ ನಾವು. ನಮ್ಮ ಹಿಂದ್ಗಡೆ ಇರುವಂತ ಶಕ್ತಿ ಏನು? ಅರೆ, ಈ ಮಣ್ಣಿನ ಶಕ್ತಿ ನಮ್ಮ ಹಿಂದ್ಗಡೆ ಇದೆ, ಆ ಭಾರತಾಂಬೆಯ ಶಕ್ತಿ ನಮ್ಮ ಹಿಂದ್ಗಡೆ ಇದೆ. ನಾವೆಲ್ಲ ದಿನಗೂಲಿ ಬಡ ಜನರ ಮಕ್ಕಳುಗಳು ನಾವು ಇಲ್ಲಿ ಸೇರಿರುವಂತವರು ನಾವೆಲ್ಲ. ಇವತ್ತು ಈ ದೇಶಕ್ಕೆ ಆ ಕಾಲದಲ್ಲಿ ಸ್ವಾತಂತ್ರ್ಯ ತಂದು ಕೊಟ್ಟದ್ದು ಇಂಥದೇ ಫ್ಯಾಮಿಲಿಗಳು. ದುಡ್ಡಿದ್ದವ ಎಲ್ಲಿ ಸಿಗ್ಲಿಲ್ಲ, ದುಡ್ಡಿದ್ದವ ಮೋಜು ಮಸ್ತಿ ಮಾತ್ರ ಮಾಡಿದ್ದಾನೆ.
ಇವತ್ತದೇ ಕಾಮಂದರಗಳ ಜೊತೆಯಲ್ಲಿ ಕೋಟಿ ಕೋಟಿ ಸಾವಿರ ಕೋಟಿ ಬೆಲೆ ಬಾಳುವಂತ ನತಮಸ್ತ ಜನಗಳಿದ್ದಾರೆ. ನತಮಸ್ತ ಜನಗಳು, ಪಾಪಿಗಳು. ಆ ನಮ್ಮಲ್ಲಿ ಯಾರಿದ್ದಾರೆ? ಜನಶಕ್ತಿ ಇದೆ ಇವತ್ತು. ಹಣದ ಬಲ ಇಲ್ಲ ನಮ್ಮ ಹತ್ರ, ನಮ್ಮ ಹತ್ರ ಜನದ ಬಲವಿದೆ. ಜನದ ಬಲದಿಂದ ನಾವು ಒಂದು ನ್ಯಾಯವನ್ನು ತಗೊಂಡು ಬರ್ತೇವೆ ಅಂತ ಹೇಳುವಂತ ಖ್ಯಾತಿ ನಮ್ಮಲ್ಲಿದೆ. ಇದು ನಮ್ಮ ಶಕ್ತಿಗಳು. ಅದಕ್ಕೋಸ್ಕರವೇ ನಾವು ಇವತ್ತಿಲ್ಲಿ ಸೇರಿರುವಂತದ್ದು. ನಾವು ಕೈಕಟ್ಟಿ ಕೂತಿಲ್ಲ, ಕೈಕಟ್ಟಿ ಕೂತಿಲ್ಲ. ಒಂದು ವೇಳೆ sowjanya ಅನ್ನುವಂತ ಮಾತೆಗೆ ನ್ಯಾಯವನ್ನು ಕೊಡಿಸ್ಬೇಕಿದ್ರೆ ನಮ್ಮಂತ ನಮ್ಮೊಟ್ಟಿಗೆ ಅಂತ ಸಾವಿರ ಸಾವಿರ ಕಾರ್ಯಕರ್ತರಿದ್ದಾರೆ. ಒಂದು ಚಿಟಿಕೆ ಹೊಡೆದು ಮುಗಿಯುವ ಹೊತ್ತಿಗೆ ಆಗ್ಲೇ ಅದಕ್ಕಿಂತ ಮೊದಲೇ ಅತ್ಯಾಚಾರಿಗಳು ನಾಶ ಆಗ್ಬಿಡ್ತಾರೆ. ಅಂತ ಜನಗಳು ನಮ್ಮ ಹತ್ರ ಇದ್ದಾರೆ. ನಮ್ಮ ತೀರ್ಮಾನಗಳೇನು? ಆ ಧರ್ಮ ಕೊಡ್ಬೇಕು, ಆ ಸತ್ಯ ಕೊಡ್ಬೇಕು, ಆ ನ್ಯಾಯ ಕೊಡ್ಬೇಕು. ಎಲ್ಲಾ ಕೆಲಸವನ್ನು ನಾವೇ ಮಾಡುವುದಾದ್ರೆ ನಾವು ನಂಬಿದಂತ ಶಕ್ತಿಗಳು ಯಾಕೆ ನಮ್ಗೆ ಬೇಕ? ನಮ್ಗೆ ಅಣ್ಣಪ್ಪ ಸ್ವಾಮಿ ಬೇಕ, ಮಂಜುನಾಥ ಸ್ವಾಮಿ ಬೇಕ, ಈ ಭಾರತ ಮಾತೆ ನಮ್ಗೆ? ನಾವೇ ಎಲ್ಲವನ್ನು ಮೈ ಮೇಲೆ ಹೇಳ್ಕೊಂಡು ಮಾಡುವುದಾದ್ರೆ ಅದಕ್ಕೋಸ್ಕರ ಸಮಯವನ್ನು ಕಾಯ್ತಾ ಇದ್ದೇವೆ. ನಾನು ಹೇಳುವಂತದ್ದು, ಮುಂದಿನ ದಿನದ ಹೋರಾಟಗಳು ಈ ಜಿಲ್ಲೆ ಅಲ್ಲ, ರಾಜ್ಯ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ ಯಾವ ಮಟ್ಟಿಗೆ ಬರುವಂತ ಕೆಲವೇ ಕೆಲವು ದಿನಗಳಲ್ಲಿ ವಿಶೇಷವಾದಂತಹ ಒಂದು ಒಂದಷ್ಟು ಬೆಳವಣಿಗೆಗಳು ಆಗ್ತೆ ಆಗ್ಲಿಕ್ಕಿದ್ದಾವೆ. ನಾವು ಅದನ್ನು ನೋಡ್ತಾ ಇದ್ದೇವೆ. ಆ ಬೆಳವಣಿಗೆ ಇವತ್ತು ನಾವು ನೋಡ್ತಾ ಇದ್ದೇವೆ. ಅದನ್ನು ಎಲ್ಲ ಕೂತ್ಕೊಂಡು ಎಲ್ಲ ಹೇಳ್ತಾರೆ, ಎಲ್ಲ ಮುಗೀತು ಮುಗೀತಾ, ಅಯ್ಯೋ ಮುಗ್ದಿದಪ್ಪ ನಮ್ದು, ನಮ್ದೆಲ್ಲ ತಾಕತ್ತುಗಳು ಮುಗ್ದಿದೆ, ನಮ್ದು ಹೋರಾಟ ಮುಗ್ದಿದೆ, ಸರಿ, ಮುಂದೆ ಮಾರಿ ಹಬ್ಬ ಕಾದಿದೆ ನಿಮ್ಗೆ. ಏನು ಅತ್ಯಾಚಾರಿ ಕಾಮಂದ ಇದ್ದಾನೋ ನಿಮ್ಮ ಎಲ್ಲರ ಅಟ್ಟಹಾಸಗಳು ಮುಗ್ದಿದೆ. ಇದು ತಿಳ್ಕೊಳ್ಳಿ. ಈ ಕಾಮಂದರುಗಳು ಇದನ್ನು ತಿಳ್ಕೊಳ್ಬೇಕು ಫಸ್ಟಿಗೆ, ಇದನ್ನು ತಿಳ್ಕೊಳ್ಬೇಕು. ಎಲ್ಲಾ ಸಮಯದಲ್ಲೂ ಎಲ್ಲವೂ ನಮ್ಮದು ಅಂತ ಹೇಳಲಿಕ್ಕೆ ಬರುದಿಲ್ಲ, ಬರುದಿಲ್ಲ. ಗುಡ್ಡೆಗೆ ಗುಡ್ಡೆ ಅಡ್ಡ ಇದೇ ಇದೆ, ಬೆಟ್ಟಕ್ಕೆ ಬೆಟ್ಟ ಅಡ್ಡ ಇದೇ ಇದೆ. ನಾನು ಹೇಳುವಂತದ್ದು, ಹಾಳು ಕುಡುವಂತ ನಮ್ಮಂತ ಮಕ್ಕಳೇ ಬದುಕುದಿಲ್ಲ, ವಿಷ ಕುಡಿಯುವಂತ ಈ ಪಾಪಿ ಅತ್ಯಾಚಾರಿಗಳು ಬದುಕಲಿಕ್ಕೆ ಉಂಟಾ? ಬದುಕಲಿಕ್ಕೆ ಉಂಟಾ? ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ಅದಕ್ಕೋಸ್ಕರ ಇವತ್ತು ನಾವಿಲ್ಲಿ ಸೇರಿರುವಂತದ್ದು ಏನು, ಈ ಅತ್ಯಾಚಾರಿ ಅಂಡ್ ಗ್ಯಾಂಗ್ ಇದೆಯೋ, ನಮ್ಮ ಶಕ್ತಿ ಮುಂದಿನ ದಿನಗಳಲ್ಲಿ ವಿಶೇಷವಾದಂತೂ ಒಂದ ಈ ದೇಶದ ಕಾನೂನಿಗೆ ತಗ್ಗಿ ಬಗ್ಗಿ ಇಲ್ಲಿ ತನಕ ನಡೆದಿದ್ದೇವೆ. ಮುಂದಿನ ಹೋರಾಟಗಳು ಅದನ್ನು ಮೀರಿ ನಡಿಲಿಕ್ಕೂ ಸಾಧ್ಯತೆ ಇದೆ. ಇದು ನಮ್ಮ ತಪ್ಪುಗಳಲ್ಲ. ಒಂದು ಹೋರಾಟ ಒಂದು ದಿವಸ ಮಾಡಬಹುದು, ಎರಡು ದಿವಸ ಮಾಡಬಹುದು, ಮೂರು ದಿವಸ ಮಾಡಬಹುದು, ನೂರು ದಿವಸ ಮಾಡಬಹುದು. ಇದು ಹನ್ನೆರಡು ವರ್ಷರ ವರ್ಷದಿಂದ ನಿರಂತರವಾಗಿ ನಾವು ಹೋರಾಟವನ್ನು ಮಾಡಿದ್ದೇವೆ. ಇದೊಂದು ಇತಿಹಾಸವನ್ನು ಸೃಷ್ಟಿ ಮಾಡುವಂತಹ ಹೋರಾಟ ಇದು. ಸ್ವತಂತ್ರ ಭಾರತದಲ್ಲಿ ಇಂತಹ ಹೋರಾಟ ಯಾವ ದೇಶದಲ್ಲಿ ಕೂಡ ನಡೆದಿಲ್ಲ. ನಾಚಿಕೆ ಆಗ್ತದೆ ನಮ್ಗೆ ಸ್ವತಂತ್ರ ಸಿಕ್ಕಿದೆ ಈ ದೇಶದಲ್ಲಿ ಹೇಳಲಿಕ್ಕೆ ನಾಚಿಕೆ ಆಗ್ತದೆ. ಸ್ವತಂತ್ರ ಇದೆಯಾ ಈ ದೇಶದಲ್ಲಿ?